ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನೋಡ್ರಿ ಶನಿವಾರ ಸಂಜೆ 5 ಗಂಟೆ. ಈಗ ವ್ಲಾಗ್ನ ಶುರು ಮಾಡತ್ತೀನಿ. ಭಾಳ ದಿವಸ ಗ್ಯಾಪ್ ಆಗಿತ್ತು. ಸೊ 5 ಗಂಟೆ ಆಗೈತಿ, ಯಾಕೆ ವ್ಲಾಗ್ ಶುರು ಮಾಡಬಾರ್ದು ಅಂತ ಅನ್ನಿಸ್ತು. ನಮ್ಮ ಚಿಂಟು ಕೂಡ ನೋಡ್ರಿ ಸಮ್ಮರ್ ಹಾಲಿಡೇಸ್ನ ಈ ರೀತಿ ಎಂಜಾಯ್ ಮಾಡತ್ತಾನು, TV ನೋಡ್ಕೊಂತ ನೋಡ್ಕೊತ ಸಂಜೆವರೆಗೂ. ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಮತ್ತು ಊರಿಗೆಲ್ಲ ಇನ್ನೂ ಹೋಗೋಕ್ಕಾಗಿಲ್ಲ, ಶ್ರೇಯಸ್ದೆಲ್ಲ ಇನ್ನೂ ಎಕ್ಸಾಮ್ಸ್ ನಡೆದವು. ಎಲ್ಲ ಮುಗ್ದಿಂದನೇ ಹೋಗೋಣ ಅಂದ್ಕೊಂಡೇನಿ. ಯಾಕಂದ್ರೆ ಅವನ ಎಕ್ಸಾಮ್ಸ್ಗಿಂತ ಏನು ಇಂಪಾರ್ಟೆಂಟ್ ಇಲ್ಲ ಈಗ ಊರಿಗೆ ಹೋಗೋದು ಸದ್ಯಕ್ಕೆ. ಅವೆಲ್ಲ ಮುಗೀಲಿ, ಆಮೇಲೆ ಒಂದು ಸ್ವಲ್ಪ ನಾನು ಫ್ರೀಯಾಗಿ ಹೋಗ್ಬೋದು ಅಂತ ಅಂದ್ಕೊಂಡೇನಿ. ಮತ್ತು ಈಗ ಹೋದ್ರೂ ಅಷ್ಟೊಂದು ಫ್ರೀಯಾಗಿ ಹೋಗೋಕ್ಕಾಗೋದಿಲ್ಲ. ಶ್ರೇಯಸ್ಸು ಇಲ್ಲೇ ಉಳ್ದು ಬಿಡ್ತಾನು, ಮತ್ತು ಏನೋ ಒಂಥರ ಮನ್ಸೂ ಇಲ್ಲೇ ಇರ್ತೈತೆ ಅರ್ಧಂಬರ್ಧ. ಸೊ ಅವ್ನ ಎಕ್ಸಾಮ್ಸ್ ಮುಗಿದ ಮೇಲೆ ಹೋದ್ರೂ ಒಂಥರ ಮನ್ಸು ಖುಷಿಯಾಗಿ ಹೋಗ್ಬೋದು, ಎಷ್ಟೇ ದಿವಸ ಉಳಿದ್ರೂ ಒಂಥರ ಖುಷಿಯಾಗಿ ಉಳಿಬೋದು ಅಂದ್ಕೊಂಡು ಸ್ವಲ್ಪ ಪೋಸ್ಟ್ಪೋನ್ ಮಾಡೇನಿ. ಇಷ್ಟೊತ್ತಿಗೆ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ನಿ, ಮತ್ತೆ ಪ್ಲ್ಯಾನಿಂಗ್ ಎಲ್ಲ ಚೇಂಜ್ ಆದವು. ಚಿಂಟು ಕೇಳೇ ಕೇಳತ್ತಾನು ಊರಿಗೆ ಯಾವಾಗ ಹೋಗೋದು ಅಂತ. ನೋಡೋಣ, ಸದ್ಯದಲ್ಲೇ ಹೋಗಬೇಕು ಅಂತ ಅಂದ್ಕೊಂಡೇನಿ. ಈಗ ಸಂಜೆ 5 ಗಂಟೆ ಅಲ್ಲ, ಹಾಗಾಗಿ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕೋದೆಲ್ಲ ಕೆಲಸ ಇರ್ತೈತಿ. ಮತ್ತು ಇನ್ನೊಂದು ಏನಂದರೆ ಒಂದು ಎಡವಟ್ಟು ಮಾಡಿಬಿಟ್ಟೆ ನಾನು. ಏನಂತ ತೋರಿಸ್ತೇನೆ ನಿಮ್ಗೆ. ಅದಕ್ಕೆ ಹೇಳೋದು ಗೊತ್ತಿಲ್ಲದೆ ಇರೋ ಕೆಲಸನ ಮಾಡಬಾರ್ದು ಅಂಥೇಳಿ ನನಗಷ್ಟೊಂದು ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಒಂದು ಎಡವಟ್ಟನ್ನು ಮಾಡೇನಿ. ನಮ್ಮ ಶ್ರೇಯಸ್ ಕೂಡ ಇಲ್ಲದ ನೋಡ್ರಿ, ರೂಮ್ ಒಳಗೆ ಅದಾನು. ಅವನಿಗೆ ವ್ಲಾಗ್ ಒಳಗೆ ಬರೋಕೆ ಇಷ್ಟ ಇಲ್ಲ, ಸೊ ರೂಮ್ ಒಳಗೆ ಹೋಗಿ ಸೇರ್ಕೊಂಡ. ಬರ್ರಿ ಏನು ಎಡವಟ್ಟು ಮಾಡೇನಂತ ತೋರಿಸ್ತೇನೆ ನೋಡಿರಿ. ಎಡವಟ್ಟು ಏನಪ್ಪ ಅಂದ್ರೆ ಫುಲ್ ದಾಸವಾಳ ಗಿಡ ಎಲ್ಲ ಒಣಗೈತಿ. ಯಾಕಪ್ಪ ಅಂತಂದ್ರೆ ಇದಕ್ಕೆ ಯೂರಿಯಾ ಗೊಬ್ಬರ ಹಾಕೇನಿ, ಅದ್ರ ಅಳತೆ ಎಷ್ಟು ಅಂತ ನನಗೆ ಗೊತ್ತಾಗದ ಸ್ವಲ್ಪ ಜಾಸ್ತಿ ಹಾಕಿಬಿಟ್ನಿ. ಸೊ ಹಾಗಾಗಿ ನೋಡಿರಿ ಜಾಸ್ತಿ ಹೂ ಬಿಡ್ತಿದ್ದು ಇದೇ ಗಿಡ, ದಾಸವಾಳ ಗಿಡ ಎಲ್ಲ ಒಣಗ್ದಂಗೆ ಆಗೈತಿ. ಏನು ಚಿಗುರ್ತೈತೋ ಏನು ಹಿಂಗೆ ಒಣಗಿ ಹೋಗ್ಬಿಡ್ತೈತೋ ಗೊತ್ತಿಲ್ಲ. ಅದೊಂದು ಬೇಜಾರಾಯಿತು. ನಮ್ಮ ಮನೆಯವರು ಯೂರಿಯಾ ಗೊಬ್ಬರ ತಂದು ಕೊಟ್ಟಾಗ ಹೇಳಿದರು ಜಾಸ್ತಿ ಹಾಕಬೇಡ ಒಣಗ್ತಾವಂತ. ನಾನು ಒಂದು ಊಟ ಮಾಡ್ತೇವಲ್ಲ ಆ ಸ್ಪೂನಿಂದ ಒಂದೊಂದು ಸ್ಪೂನ್ ಹಾಕಿದ್ನಿ, ಒಂದೊಂದು ಪಾಟಿಗೆ ಒಂದೊಂದು ಸ್ಪೂನ್ ಹಾಕಿದ್ನಿ. ಅದು ಜಾಸ್ತಿ ಆಗಿಬಿಡ್ತೋ ಏನೋ ನೋಡಿರಿ, ಎಷ್ಟು ಬೇಜಾರಾಗತೈತಿ, ಎಷ್ಟು ಕಷ್ಟಪಟ್ಟು ಬೆಳೆಸಿದ್ನಿ. ಆದ್ರೆ ಪುದೀನ ಮಾತ್ರ ಒಂಚೂರು ಒಣಗಿಲ್ಲ. ಮತ್ತು ಈ ದಾಸವಾಳಕ್ಕೆ ಹಾಕಿದ್ನಿ, ಸದ್ಯಕ್ಕೆ ಏನಾಗಿಲ್ಲ, ಗೊತ್ತಿಲ್ಲ ಇನ್ನೆರಡು ದಿವ್ಸದಾಗ ಏನಾಗ್ತೈತೋ ಏನೋ. ಯಾಕಂದ್ರೆ ಇವತ್ತು ಸರಿ ಇದ್ದಿದ್ದ ಗಿಡ ನಾಳೆ ಒಣಗೇ ಬಿಟ್ಟಿರ್ತಾವೆ, ಹಂಗಾಗತೈತಿ. ಇದು ಕೂಡ ಅಷ್ಟೆ, ಎಷ್ಟು ಚಂದ ಹೂವು ಬಿಡತ್ತಿತ್ತು ಗುಲಾಬಿ ಹೂವು. ಈ ಗಿಡನೂ ಒಣಗೈತಿ. ಇದಕ್ಕೆ ಹಾಕಿದ್ನಿ, ಏನೂ ಆಗಿಲ್ಲ. ಇದು ಕೂಡ ಅಷ್ಟೆ, ಪುಣ್ಯ ಇದು ಆಗಿಲ್ಲ. ಆಮೇಲೆ ಇದೆಷ್ಟು ಚಂದ ಬಂದಿತ್ತು ಪುದೀನ, ಫುಲ್ ಸುಟ್ಟಂಗೆ ಆಗೈತೆ ನೋಡ್ರಿ. ಇದು ಹಾಕಿದ ಮಾರನೇ ದಿವಸನ ಲೈಟಾಗಿ ಸುಟ್ಟಂಗೆ ಆಯಿತು, ಪೂರ್ತಿ ಹೋಗೇ ಬಿಡ್ತು ಪುದೀನ. ಪುಣ್ಯಕ್ಕೆ ಗಿಡ ಏನಾಗಿಲ್ಲ.
ಗಿಡ ಸರಿ ಐತಿ ನೋಡಿರಿ. 1 2 ದಾಸವಾಳ 2 ಗಿಡ ಇದ್ರಾಗ ಸುಟ್ಟಾವು. ಅದಕ್ಕೆ ಅಳತಿ ನೋಡಿ ಹಾಕಬೇಕಾಗಿತ್ತು. ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿನೋ ಏನೋ ಗೊತ್ತೂ ಇರಲಿಲ್ಲ ನನಗೆ ಎಷ್ಟು ಹಾಕಬೇಕು ಏನಂತ. ಒಂದೊಂದು ಸ್ಪೂನ್ ಹಾಕಿದ್ನಿ, ಅದೇ ಜಾಸ್ತಿ ಆಗೋಗ್ಬಿಡ್ತು. ಹಂಗೆ ಇಲ್ಲಿ ನೋಡಿರಿ, ಈ ದಾಸವಾಳ ನಿನ್ನೆ ಚಲೋ ಇತ್ತು, ಇವತ್ತು ಬಾಡ್ದಂಗೆ ಆಗೈತಿ. ನಿನ್ನೆ ಅಂದ್ಕೊಂಡಿದ್ದು ನಾನು ಚಲೋ ಐತಪ್ಪ ಏನೂ ಆಗಿಲ್ಲ ಅಂತ, ಒಣಗೆ ಬಿಟ್ಟೈತಿ. ಇದು ಗೊತ್ತಿಲ್ಲ ಏನಾಗ್ತೈತೋ, ಲೈಟಾಗಿ ಎಲೆ ಅಷ್ಟು ಹಳದಿ ಆದಂಗೆ ಆಗಿದ್ದಾವು. ಮತ್ತು ಇದಂತೂ ನೋಡಿರಿ, ವೈಟ್ ಗುಲಾಬಿ ಹೂವು ಎಷ್ಟು ಚಂದ ಬಿಡ್ತಿತ್ತು, ಫುಲ್ ಒಣಗೈತಿ. ಇದು ಅಷ್ಟ, ಇದು ಒಣಗೈತಿ. ಮತ್ತು ಇಲ್ಲಿ ನೋಡಿರಿ, ಇದು ಗುಲಾಬಿ ಒಣಗ್ದಂಗೆ ಆಗತ್ತೈತಿ. ಇವೆಲ್ಲ ಏನು ಒಣಗಿ ಚಿಗುರ್ತಾವೋ ಏನು ಫುಲ್ ಒಣಗ್ತಾವೋ ಗೊತ್ತಿಲ್ಲ ನನಗೆ. ನೋಡ್ತೇನೆ, ಪೂರ್ತಿ ಒಣಗಿಬಿಟ್ರೆ ಪೂರ್ತಿ ಎಲ್ಲ ಪಾಟ್ ಒಳಗೂ ದಾಸವಾಳ ಹಾಕಿಬಿಡ್ತೇನೆ ಅಷ್ಟೆ. ಮತ್ತು ಇಲ್ಲಿ ನೋಡಿರಿ, ಇಲ್ಲೂ ಏನಂದ್ರೆ ಟೊಮ್ಯಾಟೊ ಗಿಡ ಒಣಗೈತಷ್ಟ, ಗುಲಾಬಿ ಗಿಡಕ್ಕೆ ಏನಾಗಿಲ್ಲ. ಈ ರೀತಿ ಆಗೈತಿ ಕತ್ತಿ. ಸೇವಂತಿಗೆ ಗಿಡನೂ ಒಣಗಿದಾವೆ ನೋಡ್ರಿ, ಎರಡೂ ಗಿಡ ಒಣಗ್ಯಾವು. ಬೇಜಾರಾಗತ್ತದ. ನಾನು ಡೈಲಿ ಎಷ್ಟು ಕೇರ್ ತೊಗೊಂಡು ನೋಡ್ಕೊತಿದ್ನಿ, ಎಷ್ಟು ಚಂದ ಹೂ ಬರತ್ತಿದ್ದು ಡೈಲಿ. ಇಷ್ಟು ದಿವಸ ಎಲ್ಲ ನಾನು ತರಕಾರಿ ವೇಸ್ಟನ್ನು ಒಂಥರ ಗೊಬ್ಬರದ ಥರ ಮಾಡಿ ಹಾಕ್ತಿದ್ನಿ, ನೀರೊಳಗೆಲ್ಲ ಹಾಕಿ ನೆನೆಸಿಟ್ಟು ಅದ್ರ ನೀರನ್ನು ಗಿಡಗಳಿಗೆ ಹಾಕ್ತಿದ್ನಿ. ಯೂರಿಯಾ ಗೊಬ್ಬರ ಚಲೋ ಇರ್ತೈತಿ, ಸ್ಟ್ರಾಂಗ್ ಆಗಿರ್ತೈತಿ, ಗಿಡಗಳಿಗೆ ಚಲೋ ಅಂಥೇಳಿ ಹಾಕಿದ್ರೆ ಈ ರೀತಿ ಆಯಿತು. ನಿಜವಾಗ್ಲೂ ಬೇಜಾರಾಗತ್ತದ ನನಗೆ. ಒಂಥರ ಹೂವೆಲ್ಲ ಬರೋದು ನೋಡಿ ನನಗೆ ಏನು ಅನ್ಸಿತ್ತಂದ್ರೆ ಇನ್ನೂ ಒಂದು ಸ್ವಲ್ಪ ಗಿಡ ಹಾಕಬೇಕಪ್ಪ ಅನ್ನೋ ಥರ ಖುಷಿ ಅನ್ಸತ್ತಿತ್ತು. ಇದೇ ಗಿಡ ಜಾಸ್ತಿ ಬಿಡ್ತಿತ್ತು ಯಾವಾಗಲೂ, ಬಿಳಿ ದಾಸವಾಳ. ಅದು ಒಣಗ್ದಂಗೆ ಆಗತೈತಿ, ನೋಡ್ಬೇಕು ಚಿಗುರ್ತೈತಿ ಅಂತ ಅಂದ್ಕೊಂಡೇನಿ. ಇಲ್ಲ ಅಂದ್ರೆ ಇನ್ನೇನಿಲ್ಲ, ಮತ್ತೊಮ್ಮೆ ಕೆಲವೊಂದು ಗಿಡ ಏನು ಒಣಗ್ಯಾವಲ್ಲ ಅಲ್ಲೆಲ್ಲ ಹೊಸ ಹೊಸ ಗಿಡನ ಹಾಕಬೇಕು. ನೋಡಿರಿ ಎಷ್ಟು ಚಂದ ಬಂದಿದ್ದು, ಎಷ್ಟು ಬೇಜಾರಾಗತ್ತೈತಿ, ಎಷ್ಟು ಎಫರ್ಟ್ ಹಾಕಿ ಬೆಳೆಸಿದ್ನಿ. ಪ್ರತಿದಿನ ಮಿಸ್ ಮಾಡ್ದೆ ಈ ಟೈಮಿಗೆ ನಾನು ನೀರು ಹಾಕೇ ಹಾಕ್ತಿದ್ನಿ. ನೀವು ಅಷ್ಟೆ ಏನಾದರೂ ಈ ಥರ ಗೊತ್ತಿಲ್ಲದಿರೋ ಕೆಲಸ ನಿಜವಾಗ್ಲೂ ಮಾಡಲೇಬಾರ್ದು. 2 ದಿವಸ ಏನು ನಾನು ಹಾಕಿದ್ನಲ್ಲ ಯೂರಿಯಾ ಗೊಬ್ಬರ ಹಾಕಿದ್ದು 2 ದಿವ್ಸದ ಮಟ್ಟ ಏನೂ ಆಗಿರಲಿಲ್ಲ, ಖುಷಿ ಆಯ್ತು, ಏನಾಗಿಲ್ಲಪ್ಪ ಪುಣ್ಯ ಅಂತ ಅಂದ್ಕೊಂಡಿದ್ನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಒಣಗಕ್ಕೆ ಶುರು ಆದ್ವಲ್ಲ, ಅವಾಗ ಅನ್ಸಾಕತ್ತು ಏನೋ ಎಡ್ವಟ್ಟು ಮಾಡೇನಿ ಅಂಥೇಳಿ. ಮೇನ್ ಏನಂದರೆ ಈ ದಾಸವಾಳ ನೋಡಿರಿ, ಡೈಲಿ ಈಗೀಗಂತೂ ಒಂದು 10 ದಾಸವಾಳ ಬಿಡತ್ತಿತ್ತು ಬಿಳಿ ದಾಸವಾಳ. ಮತ್ತು ಒಣಗಬೇಕಾದ್ರೂ ಅಷ್ಟು ಮೊಗ್ಗಂತೂ ಎಷ್ಟು ಕೊಂಡ ತುಂಬಿದ್ವು, ಎಲ್ಲ ಉದುರು ಉದುರಿ ಹೋಗಿ ಒಣಗ್ದಂಗೆ ಆದವು. ಸೊ ಬೇಜಾರಾಯಿತು ನೋಡಿರಿ, ನಾನು ಎಡವಟ್ಟು ಮಾಡಿ ಈ ಥರ ಕಥೆ ವ್ಯಥೆ ಆಯಿತು. ನಿಜವಾಗ್ಲೂ ನನಗೆ ಗಿಡಗಳಂದ್ರೆ ಪಂಚ ಪ್ರಾಣ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಕೇರ್ ತೊಗೊಂಡು ನೋಡ್ಕೋತೀನಿ, ಅಷ್ಟೊಂದು ಟೈಮ್ ಇಟ್ಟಿರ್ತೀನಿ. ಒಂದೊಂದು ಸಾರಿ ನಂಗೆ ಟೈಮ್ ಇರೋದಿಲ್ಲ, ಆದರೂ ನಾನು ಮಿಸ್ ಮಾಡ್ದೆ ನೀರು ಹಾಕ್ತೀನಿ. ಹಿಂಗಾದಾಗ ನಿಜವಾಗ್ಲೂ ಬೇಜಾರಾಗೇ ಆಗ್ತೈತಿ.
ಹಂಗೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ನಿ ಒಂದು ಅರ್ಧ ಗಂಟೆ, ಭಾಳ ದಿವಸ ಆಗಿತ್ತು. ಇಲ್ಲೇ ನಮ್ಮ ಏರಿಯಾದೊಳಗೆ ಐತಿ. ಸೊ ಹಾಗಾಗಿ ಒಂದು ಸ್ವಲ್ಪ ಬೋರ್ ಅನ್ಸತ್ತಿತ್ತು, ಸ್ವಲ್ಪ ಕೂತ್ಕೊಂಡು ಬಂದ್ನಿ. ಅದಾದಮೇಲೆ ನೋಡಿರಿ ಎಲ್ಲ ಸೀರೆನೂ ಕಬರ್ಡ್ ಒಳಗೆ ಫಂಕ್ಷನ್ಗೆ ಉಟ್ಕೊಂಡು ಹೋಗೋದು, ಅಲ್ಲಲ್ಲೇ ಮಡ್ಚಿಡೋದು ಮಾಡಿ ಒಂದು ರಾಶಿ ತುಂಬಿದ್ವು. ಅಂದ್ರೆ ನಾವೇನಾದರೂ ಸಡನ್ನಾಗಿ ಎಲ್ಲಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ ಪಟ್ಟಂತ ಸೀರೆ ಕೈಗೆ ಸಿಗೋ ಥರನೇ ಇರಲಿಲ್ಲ. ಬ್ಲೌಸ್ ಒಂದು ಕಡೆ, ಸೀರೆ ಒಂದು ಕಡೆ ಆ ಥರ ಆಗಿತ್ತು. ಇದು ನೋಡಿರಿ ಕಾಂಜೀವರಂ ಸೀರೆ, ನಮ್ಮ ಮಮ್ಮಿ ಗಿಫ್ಟ್ ಕೊಟ್ಟಿದ್ರು ನನಗೆ ಮನೆ ಗೃಹ ಪ್ರವೇಶದಾಗ. ಅದ್ರ ಬ್ಲೌಸ್ ಸರಿ ಬರಲಿಲ್ಲ, ಹಾಗಾಗಿ ಯಾಕೋ ಆ ಸೀರೆ ಮೇಲೆ ಇಂಟ್ರೆಸ್ಟ್ ಹೋಗಿತ್ತು, ಬ್ಲೌಸು ಸರಿಯಾಗಿ ಸ್ಟಿಚ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇನ್ನೊಂದು ಬ್ಲೌಸ್ ಮ್ಯಾಚ್ ಮಾಡಿದ್ನಿ, ನೋಡೋಣ ಅದನ್ನು ಕೂಡ ಸ್ಟಿಚ್ ಮಾಡಿಸ್ಬೇಕಂತ ಅಂದ್ಕೊಂಡೇನಿ. ಮತ್ತು ನನ್ನ ಫೇವ್ರೇಟ್ ಪಿಂಕ್ ಕಲರಲ್ಲ, ಹಾಗಾಗಿ ಹಾಗೆ ಇಟ್ಕೊಂಡಿದ್ನಿ, ಯಾವಾಗಲಾದರೂ ಬೇರೆ ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ. ಮತ್ತು ಒಂದು ರಾಶಿ ಸೀರೆ ಹಂಗೆ ನೋಡಿರಿ, ಒಂದು ಫಂಕ್ಷನ್ಗೆ ಹೋಗಿ ಬರೋದು ಮೇಲೆ ಇಡೋದು, ಇನ್ನೊಂದು ಫಂಕ್ಷನ್ಗೆ ಹೋಗಿ ಬರೋದು ಇನ್ನೊಂದು ಸೀರೆ ಮೇಲೆ ಇಡೋದು, ಹಾಗಾಗಿ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಹಾಗೆ ತುಂಬಿಬಿಟ್ಟಿದ್ವು ಕಬರ್ಡ್ ಒಳಗೆ. ಸೊ ಸಪ್ರೇಟಾಗಿ ಎಲ್ಲ ಒಂದೊಂದೇ ಒಕ್ರು ಬ್ಲೌಸ್ ಜೊತೆ ಇಟ್ಬಿಡೋಣ ಅಂದ್ಕೊಂಡು ಎಲ್ಲ ಜೋಡಿಸಿಡಾತಿದ್ನಿ. ಭಾಳ ದಿವಸ ಆಗಿತ್ತು ಅನ್ಕೊಳಕತ್ತ. ಮತ್ತು ಈಗೀಗ ಒಂದು ಫಂಕ್ಷನ್ಗೂ ಹೋಗಿ ಬಂದಿದ್ನಿ, ಎಲ್ಲ ಸೀರೆಗಳ್ನು ಹಂಗೆ ಇಟ್ಬಿಟ್ಟಿದ್ನಿ. ಅಲ್ಲಲ್ಲೇ ಅವತ್ತೇ ನಾವು ಫಂಕ್ಷನ್ಗೆ ಹೋಗಿ ಬರ್ತಾವಲ್ಲ ಅವತ್ತೇ ಜೋಡಿಸಿ ಬಿಟ್ರೆ ಕರೆಕ್ಟಾಗಿ ಅದೇ ಜಾಗದೊಳಗೆ ಇರ್ತಾವೆ. ನಾವು ಮತ್ತೆ ಯಾವಾಗಲಾದ್ರೂ ಇಡೋಣ ಇಡೋಣ ಅಂದ್ಕೊಂಡು ಅಲ್ಲೇ ಇಟ್ಕೊಂಡು ಹೋಗ್ಬಿಟ್ರೆ ಒಂದು ರಾಶಿ ಆಗಿಬಿಡ್ತಾವೆ. ಸೊ ಈಗ ಜೋಡಿಸಿಟ್ಟೆನ್ ಕಬರ್ಡೆಲ್ಲ, ನೋಡೋಣ ಹಿಂಗೆ ಮೇಂಟೈನ್ ಮಾಡ್ಬೇಕಂತ ಅಂದ್ಕೊಂಡಿನಿ, ಎಷ್ಟು ದಿವಸ ಇರ್ತೈತೋ ಗೊತ್ತಿಲ್ಲ. ಮತ್ತು ಕೆಳಗಡೆ ಕಬರ್ಡ್ ಒಳಗೆ ನಾನು ಬರೀ ಡ್ರೆಸ್ಸಸ್ಸ ಇಟ್ಕೊಂಡಿರ್ತೇನೆ, ಇಲ್ಲೇ ಮೇಲ್ಗಡೆ ಸೀರೆಗಳ್ನ ಇಟ್ಕೊಂಡಿರ್ತೇನೆ. ಮತ್ತು ಈಗ ರಜನಿ ಕೂಡ ಬರೋರದಾರು, ನನ್ನ ಫ್ರೆಂಡ್ ರಜನಿ. ಸೊ ಹಾಗಾಗಿ ಇವತ್ತು ಉಳ್ಳಾಗಡ್ಡಿ ಚುರುಮುರಿ ಮತ್ತು ಬಜ್ಜಿ ಮಾಡತ್ತೇನೆ. ಉಳ್ಳಾಗಡ್ಡಿ ಬಜ್ಜಿ ರಜನಿಗೆ ಭಾಳ ಇಷ್ಟ ಅದು. ನೋಡ್ರಿ ಆಲ್ರೆಡಿ ಬಂದಾರು.
ಹೋಗ್ತಾನೆ ಅನ್ಸುತ್ತೆ. ಏ, ಈರುಳ್ಳಿ ಕಣೋ ಇದು, ಖಾರ ಖಾರ ಖಾರ.
ಹೇಳ್ರಿ ಚಿಂಟು,
ಓ, ನೋಡ್ತಾ ಇದ್ದೀನಿ, ನೋಡಿ ಬಂದೆ. ಇವ್ನು ಕರ್ಕಲಿ, ಇವ್ನ ಈರುಳ್ಳಿ ಎಲ್ಲ ಮುಡ್ತಾ ಇದ್ದಾನೆ ಅವನು.
ವಿಧಾತ್ರಿ ಹಾಯ್ ಹೇಳು.
ಹಾಯ್.
ಇರ್ಲಿ ಬಿಡಿ, ಅವನು ಏನು ಮಾಡ್ತಿದ್ದಾನೆ ಕಾರ್ತಿಕ್ ಪಾಪ.
ನಾನು ದೇವ್ರ ಸಾಮಾನು ತೊಳಿಬೇಕಾದ್ರೆಲ್ಲ ಇದ್ರ ಮೇಲೆ ಕುತ್ಕೊಂಡು ತೊಳೆಯೋದು.
ನಾನು ಇಲ್ಲ, ಮನೆ ಪಾತ್ರೆ ಅಂತ ಅವ್ರಿಗೆ ತೊಳೆಯತ್ತಾರಲ್ಲ, ಹಾಗಾಗಿ ಹೆಚ್ಚಾಗಿ ಚುರುಮುರಿನೇ.
ಇವಾಗ ನೀವು ಹೋದ್ರೆ ಮೇಲ್ ಹೋಗ್ತೀರಾ?
ನಾನು ಏಪ್ರಿಲ್ 16 CET ಮುಗಿತೆ ಚಿಂಟು ಶ್ರೇಯಸ್ದು, ಅವಾಗ ಹೋಗ್ಬೇಕು ಅಂತ ಇವ್ರನ್ನ ಕೇಳಿದ್ರೆ ಕೋಪ ಬರ್ತಾ ಇದೆ.
ಹಾ.
ಸುಮ್ಮನೆ ಇರು, ಈಗ ನೆಮ್ಮದಿಯಾಗಿದ್ದು ಸುಮ್ಮನೆ ಇರು ಅಂತಾರೆ. ತಲೆ ಕೆಟ್ರೆ ನಾನು ಹೇಳಿದ್ದೀನಿ ಯಾಕೋ ಮತ್ತೆ.
ಹಾಕಿದ್ರೆ ಅದು ಕರೆಕ್ಟಾಗಿ ಧನಿಯಾ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ತೀವಿ. ನಾನು ವಿಧಾತ್ರಿಗೆ ಒಂದು ಓಲೆ ಮಾಡಿಸ್ತಾ ಇದ್ದೀನಿ ಡೈಲಿ ವೇರ್ಗೆ.
ಎಷ್ಟು ಗ್ರಾಮ್ದು?
ಅಯ್ಯೋ, ನಂದೊಂದು ಓಲೆ ಇತ್ತು Sowmya, ಒಂದು 5 ಗ್ರಾಮ್ ಏನೋ ಇತ್ತು. ನಾನು ಅದನ್ನ ಹಾಕ್ತಾ ಇರಲಿಲ್ಲ. ಆ ಓಲೆ ಹಾಕ್ತಕ್ಕೆಲ್ಲ ಯಾವಾಗಲೂ ಜಗಳ ಆಡ್ತಾ ಇದ್ದೆ.
ಹಾಂ ಹಾಂ.
ಅದಕ್ಕೆ ಆ ಓಲೆ ತೆಗ್ದಿಟ್ಬಿಟ್ಟಿದ್ದೆ. ಅದೇನೋ ಒಂದು ಯಾವಾಗಲೂ ಅದು ಕಟಿಪಿಟಿ ನನಗೆ.
ಅವಾಗ ಜಗಳ ಆಡ್ತಾ ಇದ್ದ
ಆ ಓಲೆ ಹಾಕ್ದಾಗ ನಾನು ತುಂಬ ಸತಿ ಅಬ್ಸರ್ವ್ ಮಾಡಿದ್ದೀನಿ. ಅದಕ್ಕೆ ಅದು ಬಿಚ್ಚಿಟ್ಬಿಟ್ಟಿದ್ದೆ. ಅದು ಎಷ್ಟು 5 ಗ್ರಾಮ್ ಇದ್ದಿದ್ದ ಓಲೆ ನಾನು ಅವಾಗ ಮಾಡಿಸಿದ್ದು, ಯಾವಾಗ ಇವಳು ಹುಟ್ಟಿದಾಗ.
ಯಾಕೋ ಸರ್. ಹ್ಞೂ ಹ್ಞೂ.
ಸುಮ್ಮನೆ ವೇಸ್ಟ್ ಆಗಿತ್ತಲ್ಲ. ಆಮೇಲೆ ಅದು ಅಷ್ಟು ಇದ್ದಾಗಿದ್ರೂ ಅದು ಮುಖಕ್ಕೆ ಕಾಣಿಸ್ತಾನೆ ಇರಲಿಲ್ಲ ಹಾಕೊಂಡ್ರೆ.
ಹಾಂ ಹಾಂ
ಅದಕ್ಕೆ ಅದನ್ನು ಕರಗಿಸ್ಬಿಟ್ಟು ಇನ್ನೊಂದು ನಮ್ಮಮ್ಮ ಒಂದು ಜುಮ್ಕಿ ಥರ ಕೊಟ್ಟಿದ್ರು, ಅದು ತುಂಬ ಹಳೇದಾಗ್ಬಿಟ್ಟಿತ್ತು, ಅದನ್ನು ಹಾಕ್ತಾ ಇರಲಿಲ್ಲ.
ಹಾಂ. ಹ್ಞೂ.
ಎರಡನ್ನೂ ಕೊಟ್ಬಿಟ್ಟು ಎರಡು ಒಂದು 8 ಗ್ರಾಮ್ ಬಂತು.
ಹಾಂ.
ನನಗೊಂದು ಓಲೆ ಅವಳಿಗೊಂದು ಓಲೆ ಮಾಡಿಸ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ.
ಡೈಲಿ ವೇರ್ಗೂ ಅವಳಿಗೊಂದು ಓಲೆ.
ನಾನು ಮಾಡಿಸ್ತೀನಿ ಸದ್ಯದಲ್ಲೇ.
ಡೈಲಿ ವೇರ್ಗೊಂದು ಬರೀ ಸ್ಟೋನ್ಸ್ ನಮ್ಮ ಅಮ್ಮನ ಹತ್ರ, ನಮ್ಮ ಅಣ್ಣನ ಹತ್ರ.
ಎಲ್ಲಿ ಮಾಡಿಸೋದು ನೀವು? ನಿಮ್ಮ ಅಣ್ಣನ ಹತ್ರ. ಡಿಸೈನ್ಸ್ ಎಲ್ಲಿ ಸಿಗುತ್ತೆ ನಿಮಗೆ?
ನೆಟ್ಟಲ್ಲಿ ಹುಡುಕಿರ್ತೀನಿ, ಇಲ್ಲಾಂದರೆ ಡೈಮಂಡ್ ಡಿಸೈನ್ ಮಾಡಿಸ್ತಾ ಇರೋದು ನಾನು, ಡೈಮಂಡ್ ಓಲೆ ಥರ.
ಹಾಂ ಹಾಂ ಹಾಂ
ಬಂದಾದ್ಮೇಲೆ ತೋರಿಸ್ತೀನಿ ಸುಮ್ಮನೆ.
ಹಾಂ. ನಿಮಗೆ ಈಗ ಸರ ತೋರಿಸ್ತೀನಿ ತಗೊಳ್ಳಿ.
ಹಾಂ,
ಸರ ಮಾಡ್ತೇವೆ ನಿಮಗೆ.
ಸರಿ ಇದೆಯಾ?
ಯಾವುದು?
ಸರಿ ಇದೆಯಾ?
ಚುರುಮುರಿ ನೋಡಿ.
ಹ್ಞೂ.
ನಾನಂತೂ ಖಾರ ಹಾಕ್ಲಿಲ್ಲಪ್ಪ, ಸಪ್ಪೆನೇ ಇದೆ.
ಅಲ್ಲ, ಇವಾಗ ಖಾರ ಮಿಕ್ಸ್ ಮಾಡಿದ್ರು ಅದು ಮಿಕ್ಸ್ ಆಗಲ್ಲ ಅನ್ಕೊಂತೀನಿ ನೋಡಿ. ಹ್ಞೂ,
ಕರೆಕ್ಟ್ ಇದೆ. ಪುಣ್ಯ ಉಪ್ಪು ಇನ್ನೊಂದು ಚೂರು ಜಾಸ್ತಿ ಅಂದ್ರೆ ಅದು ಉಪ್ಪು ಆಗ್ತಿತ್ತು.
ನಾವೆಲ್ಲ
ಹಾಂ ವಿಧಾತ್ರಿ, ಹೆಂಗಾಗಿದೆ ಚುರುಮುರಿ? ಚಿಂಟು, ಓಕೆ, ಹೆಂಗಾಗಿದೆ ಕತ್ವಿಕು?
ಸೂಪರ್ ಅಂದ್ಬಿಡು.
ಯೋಚನೆ ಮಾಡ್ತಾ ಇದ್ದಾನೆ ಏನು ಹೇಳಿ ಅಂತೇಳಿ.